ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಏನಪ್ಪ ಇವತ್ತು ಅದೊಂದು ಆಂಗ್ಲ ವಾಕ್ಯವನ್ನ ಬಳಸದೆ ಹಾಗೇ ಸ್ವಾಗತ ಹೇಳ್ಬಿಟ್ರಲ್ಲ ಅನ್ನೋ ಯೋಚನೆ ಬಂದಿರುತ್ತೆ. ಸೊ ಇವತ್ತು ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಕನ್ಕ್ಲೂಷನ್ ಹೇಳೋ ಸಮಯ. ಸ್ನೇಹಿತರೆ, ಅದು ಸೆಪ್ಟೆಂಬರ್ ಹನ್ನೊಂದು ಸಾವಿರದ ಎಂಟುನೂರ ತೊಂಬತ್ಮೂರು ಅಮೆರಿಕಾದ ಚಿಕಾಗೋದಲ್ಲಿ ನಡೀತಿದ್ದ ವಿಶ್ವ ಸರ್ವಧರ್ಮ ಸಮ್ಮೇಳನ. ಹಲವು ದೇಶಗಳ ನಾನಾ ಜ್ಞಾನಿಗಳು ಸೇರಿದ್ದ ಆಡಂಬರದ ಸಮ್ಮೇಳನ ಅದು. ಅಲ್ಲಿ ನಮ್ಮ ಭಾರತವನ್ನ, ಭಾರತೀಯರ ಸಂಸ್ಕೃತಿಯನ್ನ, ಸಂಪ್ರದಾಯವನ್ನ, ಆಚಾರ ವಿಚಾರವನ್ನ, ಸನಾತನ ಧರ್ಮದ ಐತಿಹ್ಯವನ್ನ ಸಾರಿ ಹೇಳೋಕೆ ಸಿದ್ಧವಾಗಿದ್ರು ಸ್ವಾಮಿ ವಿವೇಕಾನಂದರು. ಘಟಾನುಘಟಿ ರಾಷ್ಟ್ರಗಳ ಆಂಗ್ಲರ ನಾಡಿನಲ್ಲಿ ಕೇಸರಿ ಬಣ್ಣದ ಕಾವಿ ತೊಟ್ಟು ತಲೆಗೆ ಪೇಟ ಧರಿಸಿ ಇಡೀ ವಿಶ್ವದೆದುರು ಮಿಂಚು ಹರಿಸಿಬಿಟ್ಟಿದ್ದ ದಿನವದು. My dear brothers and sisters of America ಎಂದು ಶುರುವಾದ ಆ ವಾಕ್ಯಕ್ಕೆ ಆ ಪಾರ್ಲಿಮೆಂಟಿನ ಸಭೆಯಲ್ಲಿ ಸೇರಿದ್ದ ಏಳು ಸಾವಿರ ಜನರು ಎದ್ದು ನಿಂತು ಇಡೀ ಕಟ್ಟಡವೇ ಕಂಪಿಸುವಂತೆ ಚಪ್ಪಾಳೆಯ ಹರ್ಷೋದ್ಗಾರ ಹರಿಸಿಬಿಟ್ಟಿದ್ರು. ಆಮೇಲೆ ನಡೆದಿದ್ದೆಲ್ಲವೂ ಇತಿಹಾಸವೇ. ಸೊ ನಮ್ಮ ನಂಬಿಕೆಗೆ ಸ್ಫೂರ್ತಿಯೇ ಸ್ವಾಮಿಗಳ ಆ ಕಿಚ್ಚು ತುಂಬಿದ ಸ್ನೇಹ ಪ್ರೀತಿ ಹರಿಸಿದ ಆ ವಾಕ್ಯವೇ. My dear brothers and sisters, ಬನ್ನಿ ಹಾಗಿದ್ರೆ ಸ್ವಾಮಿ ವಿವೇಕಾನಂದರ ಸಣ್ಣದಾದ ವಿವರಣೆಯ ಜೊತೆಗೆ ಅವರ ಕೊನೆ ಕ್ಷಣಗಳು ಹೇಗಿತ್ತು, ಅವರ ಸಾವು ಹೇಗೆ ಸಂಭವಿಸ್ತು ಅನ್ನೋದನ್ನು ನೋಡೋಣ. ಸ್ನೇಹಿತರೆ, ಸಾವಿರದ ಎಂಟುನೂರ ಅರವತ್ಮೂರು ಜನವರಿ ಹನ್ನೆರಡರಂದು ಸೋಮವಾರದಂದು ವಿಶ್ವನಾಥ ದತ್ತ ಮತ್ತು ಭುವನೇಶ್ವರಿ ದೇವಿ ದಂಪತಿಗಳಿಗೆ ಕಲ್ಕತ್ತಾದಲ್ಲಿ ಜನಿಸ್ತಾರೆ ವಿವೇಕಾನಂದರು. ದತ್ತ ಕುಟುಂಬವು ಶ್ರೀಮಂತಿಕೆ ಮತ್ತು ಗೌರವ ಪ್ರತಿಷ್ಠೆಗಳನ್ನು ಗಳಿಸಿದ್ದು ಔದಾರ್ಯ, ಪಾಂಡಿತ್ಯ ಮತ್ತು ದೇಶಭಕ್ತಿ ಹೊಂದಿದ್ದ ಕುಟುಂಬ. ನರೇಂದ್ರನ ತಾತನವರಾದ ದುರ್ಗಾಚರಣ ದತ್ತರು ಪರ್ಷಿಯನ್ ಮತ್ತು ಸಂಸ್ಕೃತ ಭಾಷೆಗಳಲ್ಲಿ ಹಾಗೂ ಕಾನೂನಿನಲ್ಲೂ ಪರಿಣಿತರಾಗಿದ್ದರು. ಆದರೆ ತಮ್ಮ ಮಗ ವಿಶ್ವನಾಥ ದತ್ತರು ಜನಿಸಿದ ನಂತರ ಲೌಕಿಕ ಜಗತ್ತನ್ನ ಪರಿತ್ಯಜಿಸಿ ಸನ್ಯಾಸಿಯಾಗಿ ಬಿಡ್ತಾರೆ. ಆಗ ಅವರಿಗೆ ಕೇವಲ ಇಪ್ಪತ್ತೈದು ವರ್ಷವಷ್ಟೇ ಆಗಿತ್ತು. ಆ ನಡೆಯೇ ಮುಂದೆ ಮೊಮ್ಮಗ ನರೇಂದ್ರರು ತೆಗೆದುಕೊಳ್ತಾರೆ. ವಿಶ್ವನಾಥ ದತ್ತರು ಕಲ್ಕತ್ತಾ ಹೈಕೋರ್ಟಿನಲ್ಲಿ ಸರ್ಕಾರಿ ವಕೀಲರಾಗಿದ್ದರು. ಇಂಗ್ಲಿಷ್ ಮತ್ತು ಪರ್ಷಿಯನ್ ಭಾಷೆಗಳಲ್ಲಿ ಪ್ರವೀಣರಾಗಿದ್ದ ಅವರು ಪರ್ಷಿಯಾದ ಪ್ರಸಿದ್ಧ ಕವಿಯಾದ ಹಫೀಜನ ಕವನಗಳನ್ನು ಮನೆಯವರ ಮುಂದೆ ಪಠಿಸಿ ಸಂತೋಷ ಪಡ್ತಿದ್ರು. ಬೈಬಲ್ ಮತ್ತು ಸಂಸ್ಕೃತದಲ್ಲಿರುವ ಹಿಂದೂ ಧರ್ಮ ಗ್ರಂಥಗಳ ಅಧ್ಯಯನದಿಂದ ಆನಂದವನ್ನು ಅನುಭವಿಸ್ತಿದ್ರು. ಅವರು ಬಹಳ ಉದಾರಿಗಳಾಗಿದ್ರು. ಅವರಿಗೆ ಬಡ ಜನರಲ್ಲಿ ಅಪಾರ ಸಹಾನುಭೂತಿ ಇತ್ತು. ಆದರೂ ಪಾಶ್ಚಾತ್ಯ ಸಂಸ್ಕೃತಿಯ ಪ್ರಭಾವದಿಂದಲೋ ಏನೋ ಧಾರ್ಮಿಕ ಹಾಗೂ ಸಾಮಾಜಿಕ ವಿಷಯಗಳಲ್ಲಿ ವಿಚಾರವಾದಿಯೂ ಪ್ರಗತಿಪರ ಮನೋಭಾವನೆಯುಳ್ಳವರು ಆಗಿದ್ರು. ಅವರ ಪತ್ನಿ ಭುವನೇಶ್ವರಿ ದೇವಿಯವರು ರಾಜಕುಟುಂಬದ ಸುಸಂಸ್ಕೃತ ಹೆಣ್ಣಾಗಿದ್ರು. ಪರಮ ಧಾರ್ಮಿಕರಾಗಿದ್ರು. ಮನೆಯಲ್ಲಿ ಹೆಣ್ಣು ಮಕ್ಕಳೇ ಇದ್ದುದರಿಂದ ಗಂಡು ಮಗುವಿಗಾಗಿ ಹಾತೊರಿತಿದ್ರು. ಅದಕ್ಕಾಗಿ ವಾರಣಾಸಿಯಲ್ಲಿದ್ದ ತಮ್ಮ ಬಂಧುವೊಬ್ಬರಿಗೆ ವೀರೇಶ್ವರ ಶಿವನಿಗೆ ಪೂಜೆಯನ್ನ ಸಲ್ಲಿಸುವಂತೆ ಕೇಳಿಕೊಳ್ತಾರೆ. ಕೆಲ ದಿನಗಳ ತರುವಾಯ ಶಿವ ಅವರ ಕನಸಿನಲ್ಲಿ ಕಾಣಿಸಿಕೊಂಡು ತಾನು ಅವರ ಮಗನಾಗಿ ಜನಿಸುವೆನೆಂದು ವಚನವಿತ್ತ. ಆ ನಂತರವೇ ಹುಟ್ಟಿದ್ದೆ ನರೇಂದ್ರನಾಥ.
ಬಾಲ್ಯದಲ್ಲಿ ನರೇಂದ್ರ ಬಹಳ ತುಂಟ ಹುಡುಗ. ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ತೀವ್ರವಾದ ಆಸಕ್ತಿ. ರಾಮ, ಸೀತೆ ಮತ್ತು ಶಿವನ ಪ್ರತಿಮೆಗಳನ್ನು ಪೂಜಿಸುವುದಾಗ್ಲಿ ಧ್ಯಾನಿಸುವುದಾಗ್ಲಿ ಇವನಿಗೊಂದು ಆಟ ಆಗಿತ್ತು. ತಾಯಿ ಹೇಳ್ತಿದ್ದ ರಾಮಾಯಣ ಮಹಾಭಾರತಗಳ ಕಥೆಗಳು ಇವರ ಮನಸ್ಸಿನ ಮೇಲೆ ಅಚ್ಚಳಿಯದ ಪ್ರಭಾವವನ್ನು ಬೀರಿದುವು. ಧೈರ್ಯ, ಬಡವರ ಬಗ್ಗೆ ಕನಿಕರ, ಪಾರಿವ್ರಾಜಕ ಸನ್ಯಾಸಿಗಳನ್ನು ಕಂಡರೆ ಅಪಾರ ಆಕರ್ಷಣೆ, ಈ ವಿಶೇಷ ಲಕ್ಷಣಗಳು ಅವನಲ್ಲಿ ಸಹಜವಾಗಿ ಕಾಣಿಸಿಕೊಂಡವು. ಬಾಲಕನಾಗಿದ್ದಾಗ ಪ್ರತಿಯೊಂದು ವಿಷಯಗಳಿಗೂ ಪ್ರಶ್ನೆಯೇ ತಾರ್ಕಿಕ ಉತ್ತರಕ್ಕಾಗಿ ಬಯಸ್ತಿದ್ರು. ಇದೇ ಸ್ವಭಾವದಲ್ಲಿ ಬೆಳೆದರು ವಿವೇಕಾನಂದರು. ವಯಸ್ಸು ಹದಿನೆಂಟಕ್ಕೆ ಗಂಭೀರ ಚೆಲುವಿನ ಕೆಚ್ಚಿನ ಯುವಕ, ಒಳ್ಳೆಯ ಕ್ರೀಡಾಪಟುವಿನ ಮೈಕಟ್ಟು, ಅನುರಣಿಸುವ ಧ್ವನಿ, ಕ್ಷೀಣ ಬುದ್ಧಿವಂತಿಕೆ, ಕ್ರೀಡೆ, ತತ್ವಶಾಸ್ತ್ರ, ಸಂಗೀತ ವಿದ್ಯೆಗಳಲ್ಲಿ ಪ್ರವೀಣ. ಇಡೀ ಕಾಲೇಜಿಗೆ ಸಹಪಾಠಿಗಳಿಗೆ ತಾನೇ ಮುಂದಾಳು. ಕಾಲೇಜಿನಲ್ಲಿ ಪಾಶ್ಚಾತ್ಯ ಚಿಂತನೆಯನ್ನ ಅಭ್ಯಸಿಸಿ ಅದರ ಹಿರಿಮೆಯನ್ನ ಅರಿತುಕೊಂಡರು. ಇದು ಅವರಲ್ಲಿ ವಿಮರ್ಶಾತ್ಮಕ ಸ್ವಭಾವವು ನೆಲೆಗೊಳ್ಳಲು ಕಾರಣವಾಯಿತು. ಆಧ್ಯಾತ್ಮದ ಬಗ್ಗೆ ಸಹಜ ಸಿದ್ಧವಾದ ಒಲವು ಮತ್ತು ಪ್ರಾಚೀನ ಧಾರ್ಮಿಕ ಸಂಪ್ರದಾಯಗಳಲ್ಲಿ ಗೌರವ, ಇನ್ನೊಂದೆಡೆ ಮೊನಚಾದ ಬುದ್ಧಿಶಕ್ತಿಯೊಂದಿಗೆ ವಿಮರ್ಶೆ ಮಾಡುವಂತಹ ಶಕ್ತಿ, ಅವರ ಇವೆರಡೂ ಮನಸ್ಥಿತಿಗಳ ನಡುವೆ ಪರಸ್ಪರ ಸಂಘರ್ಷ ನಡೆಯುತ್ತಲೇ ಇತ್ತು. ಆಗಿನಿಂದಲೂ ದೇವರು ಎಲ್ಲಿದ್ದಾನೆ, ಹೇಗಿದ್ದಾನೆ ಎಂಬ ತೀಕ್ಷ್ಣ ಭಾವನೆಗಳೇ ಮೈದೆಳೆದು ಬಿಟ್ಟಿದ್ವು. ಹೋದಲ್ಲಿ ಬಂದಲ್ಲಿ ದೇವರ ಅಸ್ತಿತ್ವಕ್ಕಾಗಿ ಹುಡುಕಾಡ್ತಿದ್ರು. ಯಾರಾದರೂ ದೇವರ ಬಗ್ಗೆ ದಾರಿ ತೋರಿಸ್ತಾರಾ ಅಂತ ಹಾತೊರಿತಿದ್ರು. ಹಲವು ಪ್ರಖ್ಯಾತ ಧರ್ಮ ಪ್ರಚಾರಕರನ್ನ ಭೇಟಿಯಾದರೂ ಸಹ ದೇವರ ಅಸ್ತಿತ್ವದ ಬಗ್ಗೆ ಅವರಿಗೆ ನಿಖರ ಉತ್ತರ ಸಿಗಲಿಲ್ಲ. ಆದರೆ ದಿನದಿಂದ ದಿನಕ್ಕೆ ಅವರಿಗೆ ಆಧ್ಯಾತ್ಮದ ಹಪಹಪಿ ಹೆಚ್ಚುತ್ತಲೇ ಹೋಯಿತು. ಕೋಲ್ಕತ್ತಾದ ಹೊರವಲಯದ ದಕ್ಷಿಣೇಶ್ವರದಲ್ಲಿರುವ ಸಾಧುವೊಬ್ಬರ ಬಗ್ಗೆ ಆಂಗ್ಲ ಕವಿಯೊಬ್ಬರು ಹೇಳಿದ್ದ ಮಾತುಗಳನ್ನು ನೆನಪಿಸಿಕೊಂಡು ಆ ಸಾಧುವನ್ನ ಒಮ್ಮೆ ಸಂದರ್ಶಿಸಬೇಕೆಂದು ಅವರ ಸಂಬಂಧಿಕರಾದ ರಾಮಚಂದ್ರ ದತ್ತರ ಮೂಲಕ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಆಧುನಿಕ ಭಾರತದ ಪ್ರವಾದಿ ಮತ್ತು ಅವರ ಸಂದೇಶವಾಹಕ ಕಾಳಿಪುತ್ರ, ಇಡೀ ಭಾರತ ಕಂಡ ಶ್ರೇಷ್ಠ ಸಂತ ಶ್ರೀ ರಾಮಕೃಷ್ಣರ ಮಿಲನವಾಗತ್ತೆ. ಆ ಗಳಿಗೆ ಇಡೀ ಭರತಖಂಡದ ಸುದಿನವೇ ಆಗಿತ್ತು. ಆ ಕ್ಷಣ ಪರಮಹಂಸರನ್ನ ನೋಡಿದ ನರೇಂದ್ರರಿಗೆ ಅದೇನೋ ಕೌತುಕ, ಅದೇನೋ ದಿಗ್ಭ್ರಮೆ. ಪರಮಹಂಸರಿಗೂ ತಮ್ಮ ಜೀವಿತಾವಧಿಯ ಸಾಧನೆ ಎಂಬಂತೆ ತಮ್ಮ ಆಕಾಂಕ್ಷೆ ಹಾಗೂ ತಮ್ಮ ಅಂತರಾಳವನ್ನ ಸಾರಲು ಒಬ್ಬ ಶಿಷ್ಯ ತನ್ನೆದುರಿಗೆ ಸಿದ್ಧನಾಗಿರೋದನ್ನ ಕಂಡು ಆ ತಾಯಿ ಜಗನ್ಮಾತೆಗೆ ಮನದಲ್ಲೇ ಪ್ರಣಾಮ ಸಲ್ಲಿಸಿಬಿಟ್ಟಿದ್ರು. ಇಬ್ಬರು ಮುಖಾಮುಖಿ. ಆ ಕ್ಷಣ ನರೇಂದ್ರರು ಗುರುಗಳತ್ತ, ಮಹಾಶಯ, ನೀವು ದೇವರನ್ನ ನೋಡಿದ್ದೀರಾ ಅಂತ ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ರಾಮಕೃಷ್ಣರು, ಹೌದು, ನಿನ್ನನ್ನ ಈಗ ಇಲ್ಲಿ ನೋಡುತ್ತಿರುವುದಕ್ಕಿಂತಲೂ ಗಾಢವಾಗಿ ಅವನನ್ನ ನೋಡಿದ್ದೇನೆ ಎಂದು ಉತ್ತರ ಕೊಡ್ತಾರೆ. ಅಲ್ಲಿಗೆ ದೇವರ ಅಸ್ತಿತ್ವದ ಬಗ್ಗೆ ಹುಡುಕಾಡ್ತಿದ್ದ ನರೇಂದ್ರರಿಗೆ ಹೌದು, ನೋಡಿರುವ ಅನುಭವದಿಂದ ನುಡಿಯುವ ಒಬ್ಬ ವ್ಯಕ್ತಿ ದೊರೆತರು, ಅವರೇ ಅವರ ಗುರುಗಳಾದರು. ಮುಂದೆ ಗುರು ಶಿಷ್ಯರ ಸಂಬಂಧ ಹಸು ಕರುವಿನಂತೆ ಗಾಢವಾಗೋಕೆ ಶುರುವಾಯಿತು, ಬಿಟ್ಟಿರಲಾರದಷ್ಟು.
ನರೇಂದ್ರನಾಥನನ್ನ ಶ್ರೀಕೃಷ್ಣರು ಅನೇಕ ರೀತಿಯಲ್ಲಿ ಪರೀಕ್ಷಿಸುತ್ತಿದ್ರು. ಶ್ರೀರಾಮಕೃಷ್ಣರ ಆಧ್ಯಾತ್ಮಿಕ ಶಕ್ತಿಯ ಸತ್ಯವನ್ನ ಅರಿಯಲು ಪರೀಕ್ಷಿಸುತ್ತಿದ್ರು. ಹೀಗೆ ಸಾವಿರದ ಎಂಟುನೂರ ಎಂಬತ್ತ ನಾಲ್ಕರಲ್ಲಿ ತನ್ನ ತಂದೆಯ ಮರಣದ ನಂತರ ನರೇಂದ್ರರ ಕುಟುಂಬವು ಬಹಳ ಕಷ್ಟ ಅನುಭವಿಸಬೇಕಾಯಿತು. ಗುರುಗಳ ಸೂಚನೆಯಂತೆ ತನ್ನ ಸಂಸಾರದ ಕಷ್ಟಗಳ ನಿವಾರಣೆಗಾಗಿ ದಕ್ಷಿಣೇಶ್ವರದ ಮಹಾಮಾತೆಯಾದ ಕಾಳಿಯನ್ನ ಪ್ರಾರ್ಥಿಸಲು ಪ್ರಯತ್ನಿಸ್ತಾರೆ. ಆದರೆ ಅವರಿಗೆ ಹಣದ ಅಗತ್ಯವಿದ್ದರೂ ಜ್ಞಾನ ಮತ್ತು ಭಕ್ತಿಗಾಗಿ ಮಾತ್ರ ಪ್ರಾರ್ಥಿಸಲು ಸಾಧ್ಯವಾಯಿತು. ಹೀಗೆ ಎರಡು ದಿನ ಗರ್ಭಗುಡಿ ಹೊಕ್ಕಿದ್ದ ನರೇಂದ್ರರಿಗೆ ಆ ತಾಯಿಯ ಬಳಿ ತನ್ನ ಕಷ್ಟಗಳಿಗೆ ಪರಿಹಾರ ಕೊಡು ಎಂದು ಕೇಳುವ ಯೋಚನೆಯೇ ಬಂದಿರಲಿಲ್ಲ. ಇವೆಲ್ಲವೂ ಪರಮಹಂಸರಿಗೆ ತಿಳಿದಿತ್ತು. ಕ್ರಮೇಣ ನರೇಂದ್ರನಾಥರು ಶ್ರೀರಾಮಕೃಷ್ಣರಿಗೆ ಶರಣಾಗತರಾದರು. ಶ್ರೀರಾಮಕೃಷ್ಣರು ಅಪಾರವಾದ ತಾಳ್ಮೆಯಿಂದ ತಮ್ಮ ತರುಣ ಶಿಷ್ಯನ ಹೋರಾಟದ ಮನೋಭಾವವನ್ನು ಶಾಂತಗೊಳಿಸಿ ಸಂದೇಹದಿಂದ ನಿರ್ಧಾರದ ಕಡೆಗೆ, ಬೇಗುದಿಯಿಂದ ಆಧ್ಯಾತ್ಮಿಕ ಆನಂದದೆಡೆಗೆ ಕರೆದೊಯ್ದರು. ಶ್ರೀರಾಮಕೃಷ್ಣರ ಆಧ್ಯಾತ್ಮಿಕ ಮಾರ್ಗದರ್ಶನ ಮತ್ತು ಬೆಂಬಲಕ್ಕಿಂತ ಹೆಚ್ಚಾಗಿ ಅವರ ಪ್ರೀತಿಯು ನರೇಂದ್ರನಾಥನನ್ನ ಗೆದ್ದಿತ್ತು. ನರೇಂದ್ರರು ಸಹ ಪ್ರತಿಯಾಗಿ ಅವರ ಪ್ರೀತಿಗೆ ಸಂಪೂರ್ಣವಾಗಿ ಶರಣಾಗಿ ಬಿಟ್ಟಿದ್ರು. ಶ್ರೀರಾಮಕೃಷ್ಣರು ಅನಾರೋಗ್ಯದಿಂದಾಗಿ ಕಲ್ಕತ್ತಾದ ಕಾಶಿಪುರಕ್ಕೆ ತೆರಳುತ್ತಾರೆ. ಅಲ್ಲಿಗೆ ನರೇಂದ್ರರ ಮುಂದಿನ ಗುರು ಶಿಕ್ಷಣ ಪಡೆಯುವ ಕೊನೆಯ ಘಟ್ಟ ತಲುಪಿತ್ತು. ನರೇಂದ್ರರಲ್ಲಿ ತುಂಬಿದ್ದ ಅಸಾಧಾರಣವಾದ ಆಧ್ಯಾತ್ಮಿಕ ಕಿಚ್ಚು ವಿವಿಧ ರೀತಿಯ ಮಜ್ಜಲುಗಳಿಂದ ಅನುಷ್ಠಾನಗೊಳ್ಳಲು ಅದು ಸಂಧಿಕಾಲವಾಗಿತ್ತು. ಶ್ರೀರಾಮಕೃಷ್ಣರು ನರೇಂದ್ರನ ನೇತೃತ್ವದಲ್ಲಿನ ತರುಣ ಶಿಷ್ಯರನ್ನ ಬೆಳೆಸಲು ಈ ಸದಾವಕಾಶ ಕೂಡಿ ಬಂದಿತ್ತು. ಹೀಗೆ ಒಮ್ಮೆ ದೇವರ ಆರಾಧನೆಯಲ್ಲಿದ್ದ ಗುರುಗಳಿಗೆ ನರೇಂದ್ರರು ಒಂದು ಪ್ರಶ್ನೆ ಕೇಳ್ತಾರೆ, ನಾನು ದೇವರನ್ನ ನೋಡಬಹುದೇ ಅಂತ. ಅದಕ್ಕೆ ಪರಮಹಂಸರು ಅವರ ತೇಜೋಭರಿತ ಮುಖವನ್ನೊಮ್ಮೆ ನೋಡ್ತಾರೆ. ಮುಗುಳ್ನಕ್ಕು ಅಷ್ಟೊಂದು ಧೈರ್ಯವಿದೆಯಾ ನಿಂಗೆ ಅಂತ ಕೇಳ್ತಾರೆ. ಮೊದಲೇ ಮೊಂಡು ಸ್ವಭಾವದ ತರುಣ, ನಿರ್ಭೀತ ವ್ಯಕ್ತಿತ್ವ ಹೊಂದಿದ್ದ ನರೇಂದ್ರರು ಒಂದು ಕ್ಷಣ ಮೌನವಾಗಿ ಹೌದು, ಧೈರ್ಯ ಇದೆ ಅಂತಾರೆ. ಆ ಕಾಳಿಮಾತೆಯ ಮೂರ್ತಿಯ ಎದುರಿಗೆ ಕುಳಿತಿದ್ದ ನರೇಂದ್ರರ ನೆತ್ತಿಗೆ ತಮ್ಮ ಬಲಪಾದವನ್ನ ಸ್ಪರ್ಶಿಸ್ತಾರೆ ಅಷ್ಟೇ ಪರಮಹಂಸರು. ಅದೇನಾಯ್ತೋ ನರೇಂದ್ರರಿಗೆ ಈ ಲೋಕದ ಜ್ಞಾನ ಬಂದದ್ದು ಮಾರನೇ ದಿನವೇ. ಆದರೆ ಮುಂದೆಂದೂ ಗೊಂದಲಗಳು, ಪ್ರಶ್ನೆಗಳು ಯಾವುದೂ ಹೊರಬರಲೇ ಇಲ್ಲ. ಅದೇನನ್ನು ಕಂಡ ಅನುಭವವೋ, ಅದೇನನ್ನು ಸಾಧಿಸಿದ ಸಮಾಧಾನವೋ, ಅದೇನನ್ನು ಮನಗಂಡ ನಿರಮ್ಮಳತೆಯೋ ಏನೋ, ಅಲೆಯಂತಿದ್ದ ಅವರ ಆತ್ಮ ಹರಿಯುವ ನೀರಿನಂತೆ ಶಾಂತವಾಗಿ ಬಿಟ್ಟಿತ್ತು. ಈ ವೇಳೆ ನರೇಂದ್ರರು ಆಧ್ಯಾತ್ಮಿಕ ಅನುಭವದ ಪರಾಕಾಷ್ಠೆಯಾದ ನಿರ್ವಿಕಲ್ಪ ಸಮಾಧಿಯನ್ನ ಅನುಗ್ರಹಿಸಬೇಕೆಂದು ಗುರುವನ್ನ ಕೇಳಿದಾಗ ಆಲದ ಮರದಂತೆ ಮಹಾವೃಕ್ಷವಾಗಿ ಬೆಳೆದು ಸಂಸಾರದ ಕಷ್ಟ ಕೋಟಲೆಯಿಂದ ನರಳುತ್ತಿರುವ ಸಾವಿರಾರು ಜನರಿಗೆ ಶಾಂತಿಯನ್ನ ನೀಡುವೆ ಎಂದು ನಾನು ತಿಳಿದಿದ್ದೆ. ಆದರೆ ನೀನು ಅದನ್ನು ಬಿಟ್ಟು ಸ್ವಂತ ಮುಕ್ತಿಗಾಗಿ ಹಾತೊರೆಯುತ್ತಿರುವೆಯಲ್ಲ, ನಾಚಿಕೆಯಾಗುವುದಿಲ್ವೇ ಅಂತ ಬೈತಾರೆ.
ನರೇಂದ್ರರ ದೇವರ ಬಗೆಗಿನ ಉತ್ಕಟ ಬಯಕೆ ಕಡೆಗೆ ನೆರವೇರಿತಾದರೂ ನಿರ್ವಿಕಲ್ಪ ಸಮಾಧಿಯ ಕೀಲಿಯು ತಮ್ಮ ಕೈಯಲ್ಲಿರುವುದೆಂದು, ಅದರ ಬಾಗಿಲು ಅದಕ್ಕೆ ಬೇಕೆನಿಸಿದಾಗ ಮಾತ್ರ ತೆಗೆಯುವುದೆಂದು ತಿಳಿಸ್ತಾರೆ. ಅಲ್ಲದೆ ಯಾವ ಕಾರ್ಯಕ್ಕಾಗಿ ನೀನು ಜನ್ಮ ತಾಳಿದೆಯೋ ಆ ಕಾರ್ಯವನ್ನು ಪೂರ್ಣಗೊಳಿಸುವವರೆಗೆ ನಿರ್ವಿಕಲ್ಪ ಸಮಾಧಿಯ ಮಾರ್ಗವನ್ನು ತೋರಿಸುವುದಿಲ್ಲವೆಂದು ಗುರುಗಳು ನುಡಿದಾಗ ನರೇಂದ್ರರಿಗೆ ವಾಸ್ತವತೆಯ ಅರಿವಾಯಿತು. ಶ್ರೀರಾಮಕೃಷ್ಣರು ಮಹಾಸಮಾಧಿಸ್ಥರಾಗುವ ಮೂರು ನಾಲ್ಕು ದಿನಗಳ ಮುಂಚೆ ತಮ್ಮ ಶಕ್ತಿಯನ್ನೆಲ್ಲ ನರೇಂದ್ರರಿಗೆ ಧಾರೆ ಎರೆದು, ನಾನು ನಿನಗೆ ಧಾರೆ ಎರೆದ ಶಕ್ತಿಯ ಫಲದಿಂದ ಅನೇಕ ಮಹತ್ತಾದ ಕಾರ್ಯವನ್ನೆಸಗುವೆ, ಆನಂತರವೇ ನೀನು ಎಲ್ಲಿಂದ ಬಂದಿರುವೆಯೋ ಅಲ್ಲಿಗೆ ಮರಳುವೆ ಅಂತ ತಿಳಿಸ್ತಾರೆ. ಆಗಸ್ಟ್ ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ತಮ್ಮ ಗುರುವಿನ ಮಹಾಸಮಾಧಿಯ ನಂತರವೇ ನರೇಂದ್ರನ ನೇತೃತ್ವದಲ್ಲಿ ಬಾರಾನಗೋರ್ನಲ್ಲಿ ಶಿಥಿಲ ಮನೆಯೊಂದರಲ್ಲಿ ತರುಣ ಶಿಷ್ಯರು ಒಟ್ಟಾಗಿ ಸೇರ್ತಾರೆ. ಇಲ್ಲಿ ಕಠಿಣ ತಪಶ್ಚರ್ಯೆ, ಆಧ್ಯಾತ್ಮಿಕ ಅನುಷ್ಠಾನಗಳೊಂದಿಗೆ ಅಲ್ಲಿ ಕ್ರಿಸ್ಮಸ್ ಶುಭ ದಿನದಂದು ದೊಡ್ಡದಾಗಿ ಅಗ್ನಿಯನ್ನು ಹೊತ್ತಿಸಿ ಎಲ್ಲರೂ ಅದರ ಸುತ್ತುವರೆದು ದೀಕ್ಷೆಯನ್ನು ಪಡಿತಾರೆ. ಸಾವಿರದ ಎಂಟುನೂರ ಎಂಬತ್ತೆಂಟರ ಕೊನೆ ಮತ್ತು ಸಾವಿರದ ಎಂಟುನೂರ ತೊಂಬತ್ತರ ನಡುವಿನ ಅವಧಿಯಲ್ಲಿ ನರೇಂದ್ರನಾಥರಲ್ಲಿ ಅಸಾಧಾರಣವಾದ ಬದಲಾವಣೆ ಕಂಡುಬರುತ್ತೆ. ತಮ್ಮ ಪರಿಚಯವನ್ನ ಮರೆಮಾಚುವಂತೆ ವಿಶಾಲ ಭಾರತದಲ್ಲಿ ಒಂದಾಗುವಂತೆ ಅನೇಕ ನಾಮಗಳನ್ನು ಧರಿಸಿ ಸಂಚರಿಸ್ತಾರೆ. ಸಾಧಾರಣವಾಗಿ ಭಾರತೀಯ ಸನ್ಯಾಸಿಯಾಗಿ ಇರುವ ಸಹಜವಾದ ಏಕಾಂತತೆಯ ಅಭಿಲಾಷೆಯು ಅವರಲ್ಲಿ ಉದ್ದೇಶವನ್ನು ಸಾಧಿಸಬೇಕೆಂಬ ಮಹತ್ತರವಾದ ಭಾವನೆಗೆ ಎಡೆ ಮಾಡಿಕೊಟ್ಟಿತ್ತು. ವೈಯಕ್ತಿಕ ಮುಕ್ತಿಗಾಗಿ ಹೆಣಗಾಡುವ ಸಾಮಾನ್ಯ ಸಾಧುವಿನಂತೆ ತಮ್ಮ ಬದುಕಲ್ಲ, ಪರಕೀಯರ ದಬ್ಬಾಳಿಕೆಯಿಂದ ಕಂಗಾಲಾದ ಭಾರತದ ಮೌನದ ಮೊರೆಗೆ ಓಗೊಟ್ಟು ಮತ್ತು ಭಾರತದ ವೈವಿಧ್ಯವನ್ನು ನೋಡಬೇಕೆಂಬ ಉತ್ಕಟ ಬಯಕೆಯ ಪ್ರಭಾವದಿಂದ ವಿವೇಕಾನಂದರು ಪಾರಿವ್ರಾಜಕರಾಗಿ ಹೊರಟು ಬಿಡ್ತಾರೆ. ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ವಿವೇಕಾನಂದರ ಜೀವನದಲ್ಲಿ ಮಹತ್ತರವಾದ ಘಟನೆಯೊಂದು ಜರುಗುತ್ತೆ. ಎಲ್ಲ ಸಂಬಂಧವನ್ನ ತೊರೆಯುವ ಅಚಲ ಮನದೊಂದಿಗೆ ಸಹೋದರ ಸನ್ಯಾಸಿಗಳನ್ನ ಬೀಳ್ಕೊಟ್ಟು ಹಿಮಾಲಯದ ಏಕಾಂತ ಪ್ರದೇಶಕ್ಕೆ ಹೋಗಿಬಿಡ್ತಾರೆ. ಅದೊಂದು ಮಹಾಪಯಣ. ಮುಳುಗು ಹಕ್ಕಿಯ ರೀತಿಯಲ್ಲಿ ಸ್ವಾಮೀಜಿ ಭಾರತ ಸಾಗರದಲ್ಲಿ ಮುಳುಗಿ ಹೋಗ್ತಾರೆ. ಭಾರತ ಸಾಗರವು ಅವರ ಹಾದಿಯನ್ನ ಆವರಿಸಿತ್ತು. ನಾಶವಾದ ಹಡಗಿನಿಂದ ತೇಲಿ ಬಂದ ಸಾಮಾನುಗಳಂತೆ ಸಾವಿರಾರು ಮಂದಿ ಅನಾಮಧೇಯ ಸನ್ಯಾಸಿಗಳಲ್ಲೊಬ್ಬರಾಗಿ ಇವರು ಜನಸಾಗರದಲ್ಲಿ ಒಂದಾದರು. ಆದರೆ ಅಸಾಧಾರಣ ಪ್ರತಿಭೆಯ ತೇಜಸ್ಸು ಅವರ ಕಣ್ಣುಗಳಲ್ಲಿ ಪ್ರಜ್ವಲಿಸ್ತಿತ್ತು. ಈ ಎಲ್ಲ ಸೋಗಿನ ಮರೆಯಲ್ಲೂ ದೊರೆಯಂತೆ ಕಂಗೊಳಿಸ್ತಿದ್ರು. ಉತ್ತರ ಪ್ರದೇಶ, ರಾಜಸ್ಥಾನ, ಗುಜರಾತ್, ಮಹಾರಾಷ್ಟ್ರ, ಮೈಸೂರು, ಕೇರಳ, ಮದ್ರಾಸ್, ಹೈದರಾಬಾದ್ ಪ್ರದೇಶಗಳಲ್ಲಿನ ಚಾರಿತ್ರಿಕ ಮತ್ತು ಯಾತ್ರಾ ಸ್ಥಳಗಳಿಗೆ ಕರೆದೊಯ್ತು. ಪ್ರಾಚೀನ ಭಾರತದ ಸಾಂಸ್ಕೃತಿಕ, ರಾಜಕೀಯ ಮತ್ತು ಆಧ್ಯಾತ್ಮಿಕ ವೈಭವದ ಚಿತ್ರವು ಜೀವಂತವಾಗಿ ಅವರ ಕಣ್ಮುಂದೆ ಗೋಚರಿಸಿತು. ಇಂತಹ ಭವ್ಯ ಶಿಕ್ಷಣದೊಂದಿಗೆ ಭಾರತೀಯ ಜನಸಮುದಾಯದ ದಟ್ಟ ದಾರಿದ್ರ್ಯವು ಅವರ ಮನಸ್ಸಿನಲ್ಲಿ ಸ್ಪಷ್ಟವಾಗಿ ಮೂಡಿತು. ಸಾಮಾನ್ಯರ ದುರವಸ್ಥೆಯನ್ನು ಸುಧಾರಿಸುವ ಹಾದಿಯನ್ನ ಅನ್ವೇಷಿಸಲು ಪ್ರಯತ್ನಿಸ್ತಾರೆ.
ಈ ವೇಳೆ ಖೇತ್ರಿಯ ಮಹಾರಾಜ ಅಜಿತ್ ಸಿಂಗ್ ಮೊದಲಿಗೆ ನಿಕಟವಾದ ಸ್ನೇಹಿತರಾದರಷ್ಟೇ ಅಲ್ಲದೆ ಉತ್ಸಾಹಿ ಶಿಷ್ಯರೂ ಆದರು. ಸ್ವಾಮಿ ವಿವೇಕಾನಂದರು ಪಾಶ್ಚಾತ್ಯ ರಾಷ್ಟ್ರಗಳಿಗೆ ಹೋಗಿ ಸನಾತನ ಧರ್ಮವನ್ನು ಬೋಧಿಸಿ ಅವರಿಂದ ಭಾರತಕ್ಕೆ ಸಹಾಯವನ್ನು ಕೋರಬೇಕೆಂಬ ಉದ್ದೇಶ ಹೊಂದಿದ್ದನ್ನು ತಿಳಿದ ಮೈಸೂರಿನ ಮಹಾರಾಜರು ಇವರ ವಿದೇಶ ಪ್ರಯಾಣಕ್ಕೆ ಆರ್ಥಿಕ ಸಹಾಯ ನೀಡುವುದಾಗಿ ಭರವಸೆಯನ್ನಿತ್ತರು. ನಂತರ ಮೈಸೂರಿಂದ ತ್ರಿವೇಂದ್ರಂ ಮತ್ತು ಕನ್ಯಾಕುಮಾರಿಗೆ ಭೇಟಿ ನೀಡ್ತಾರೆ. ಭಾರತದ ಮೂಲೆ ಮೂಲೆಯಲ್ಲಿ ಭೀಕರತೆ ಹುಟ್ಟಿಸುವಂತಹ ಸಾಮಾನ್ಯರ ದಾರಿದ್ರ್ಯ ಇವರ ಹೃದಯವನ್ನ ಮಮ್ಮಲ ಮರುಗಿಸಿತು. ಸುಮಾರು ವರ್ಷಗಳ ಕಾಲ ಪಾದಾಚಾರಿಯಾಗಿ ಇಡೀ ಭಾರತವನ್ನು ಪರ್ಯಟನೆ ಮಾಡಿ ಖುದ್ದಾಗಿ ಭಾರತವೇನೆಂಬುದನ್ನು ಅರಿತರು. ಪ್ರವಾಸದ ಕೊನೆಯ ಕುರುಹಾಗಿ ಕನ್ಯಾಕುಮಾರಿಯ ಮಾತೆ ಕುಮಾರಿಯ ವಿಗ್ರಹದ ಮುಂದೆ ಭಾವಾನ್ವಿತರಾಗಿ ಸಾಷ್ಟಾಂಗ ಪ್ರಣಾಮ ಮಾಡ್ತಾರೆ. ಬಳಿಕ ಮರೀನಾ ಬೀಚ್ ಎಂದು ಕರೆಯುವ ಸಮುದ್ರದಲ್ಲಿ ಈಜುತ್ತಾ ದಕ್ಷಿಣ ದಂಡೆಯೊಂದರ ಮೇಲೆ ಕುಳಿತು ಇಡೀ ರಾತ್ರಿ ಧ್ಯಾನದಲ್ಲಿ ಮಗ್ನರಾಗ್ತಾರೆ. ಭಾರತೀಯರ ಕಷ್ಟಗಳನ್ನು ನೆನೆದು, ಆ ದುರಂತ ಪರಿಸ್ಥಿತಿಯನ್ನು ನೆನೆದು ಮಕ್ಕಳಂತೆ ಎರಡು ದಿನಗಳ ಕಾಲ ಗೋಳಿಡ್ತಾರೆ. ಭಾರತದ ಭೂತ, ವರ್ತಮಾನ ಹಾಗೂ ಭವಿಷ್ಯವನ್ನು ಕುರಿತು ಆಲೋಚಿಸ್ತಾರೆ. ತಮ್ಮ ಜೀವನದ ಧ್ಯೇಯಕ್ಕೆ ಸರಿಯಾದ ರೂಪ ಕೊಡಲು ಪಾಶ್ಚಾತ್ಯ ರಾಷ್ಟ್ರಗಳಿಗೆ ಹೋಗಿ ಭಾರತೀಯ ದಾರಿದ್ರ್ಯ ನಿರ್ಮೂಲನಕ್ಕೆ ಸಹಾಯ ಕೋರಬೇಕೆಂಬ ದೃಢ ನಿರ್ಧಾರವನ್ನು ಕೈಗೊಳ್ತಾರೆ. ಧ್ಯಾನಸ್ಥರಾಗ್ತಾರೆ. ಅವರ ಅನಂತ ಧ್ಯಾನಕ್ಕೆ ಒಲಿದು ಭಾರತಾಂಬೆ ಆ ಜಗನ್ಮಾತೆಯೇ ದಿವ್ಯ ಸಾಕ್ಷಾತ್ಕಾರ ನೀಡ್ತಾಳೆ. ಒಮ್ಮೆ ಇದೇ ಆಸೆಯನ್ನೊತ್ತು ನಿದ್ರಾವಸ್ಥೆಯಲ್ಲಿರುವಾಗ ಜ್ಯೋತಿರ್ಮಯರಾಗಿ ಶ್ರೀರಾಮಕೃಷ್ಣರು ಸಮುದ್ರದಾಚೆಗೆ ಬಾ ನರೇಂದ್ರ ಎಂದು ಕೈ ಹಿಡಿದು ಕರೆದೊಯ್ದಂತೆ ಕನಸನ್ನು ಕಾಣ್ತಾರೆ. ಇದೇ ಹೊತ್ತಿನಲ್ಲಿ ತಾಯಿ ಶಾರದಾದೇವಿಯವರು ಸಹ ಕನಸಿನಲ್ಲಿ ನರೇಂದ್ರರ ಈ ಯೋಜನೆಗೆ ಶ್ರೀರಾಮಕೃಷ್ಣರು ಸಮ್ಮತಿಸಿದ್ದನ್ನು ಕಾಣ್ತಾರೆ. ನಂತರ ತಡ ಮಾಡದೆ ತಮ್ಮ ಅಭಿಲಾಷೆಯನ್ನು ವ್ಯಕ್ತಪಡಿಸ್ತಾರೆ. ಇವರ ತರುಣ ಶಿಷ್ಯರು ಹಣವನ್ನು ಸಂಗ್ರಹಿಸಲು ಪ್ರಾರಂಭಿಸ್ತಾರೆ. ಮೇ ಮೂವತ್ತೊಂದು ಸಾವಿರದ ಎಂಟುನೂರ ತೊಂಬತ್ಮೂರರಂದು ಇವರ ಅಮೆರಿಕ ಪ್ರಯಾಣ ಆರಂಭವಾಗುತ್ತೆ. ಚೈನಾ, ಜಪಾನ್, ಕೆನಡಾ ಮೂಲಕ ಸ್ವಾಮಿ ವಿವೇಕಾನಂದರು ಅಮೆರಿಕಕ್ಕೆ ಪ್ರಯಾಣ ಬೆಳೆಸ್ತಾರೆ. ಜುಲೈ ಮಧ್ಯದಲ್ಲಿ ಚಿಕಾಗೋವನ್ನು ಸೇರ್ತಾರೆ. ಬೌದ್ಧ ಸನ್ಯಾಸಿಗಳ ಹಲವು ಮಠಗಳನ್ನು ಕಾಂಟನ್ನಲ್ಲಿ ಕಾಣ್ತಾರೆ. ಜಪಾನಿಯರು ಅಭಿವೃದ್ಧಿ ಹೊಂದಿದ ರೀತಿ ಮತ್ತು ಅವರ ಸ್ವಚ್ಛತೆಯನ್ನ ಮೆಚ್ಚುಗೆಯಿಂದ ಗಮನಿಸ್ತಾರೆ. ಚಿಕಾಗೋವನ್ನು ತಲುಪಿದಾಗ ಪಾಶ್ಚಾತ್ಯ ರಾಷ್ಟ್ರಗಳ ಕಣ್ಣು ಕೊರೈಸುವಂತಹ ಶ್ರೀಮಂತಿಕೆ ಮತ್ತು ಕಲ್ಪನಾಶಕ್ತಿಯನ್ನು ಕಂಡು ಮಗುವಿನಂತೆ ತಬ್ಬಿಬ್ಬಾಗ್ತಾರೆ. ಸೆಪ್ಟೆಂಬರ್ ತಿಂಗಳವರೆಗೂ ಸರ್ವಧರ್ಮ ಸಮ್ಮೇಳನ ಸೇರುವುದಿಲ್ಲವೆಂದು, ಪರಿಚಯ ಪತ್ರವಿಲ್ಲದೆ ಯಾರೂ ಪ್ರತಿನಿಧಿಸಲಾಗೋದಿಲ್ಲವೆಂಬ ಸಂಗತಿ ತಿಳಿದು ನಿರಾಶರಾಗ್ತಾರೆ. ಆದರೆ ದೈವ ಸಂಕಲ್ಪಕ್ಕೆ ಅಧೀನರಾಗಿ ಮನಸ್ಸನ್ನ ಗಟ್ಟಿ ಮಾಡಿಕೊಂಡು ಚಿಕಾಗೋಗಿಂತ ಅಲ್ಪ ವೆಚ್ಚದ ನಿರ್ವಹಣೆಗಾಗಿ ಬಾಸ್ಟನ್ಗೆ ಹೊರಡ್ತಾರೆ. ರೈಲಿನಲ್ಲಿ ಕ್ಯಾಥರಿನ್ ಸ್ಯಾನ್ಬರ್ನ್ ಅವರ ಪರಿಚಯ ಆಕಸ್ಮಿಕವಾಗಿ ಆಗತ್ತೆ. ಆಕೆ ಸ್ವಾಮೀಜಿಯವರನ್ನ ಬಾಸ್ಟನ್ನಲ್ಲಿ ತನ್ನ ಅತಿಥಿಯಾಗಿರಬೇಕೆಂದು ಆಹ್ವಾನಿಸ್ತಾಳೆ. ಅವಳ ಮೂಲಕ ಹಾರ್ವರ್ಡ್ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಜಾನ್ ಹೆನ್ರಿ ರೈಟ್ ಅವರ ಪರಿಚಯವಾಗುತ್ತೆ. ನಂತರ ಅವರೇ ಸರ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಲು ಅಧ್ಯಕ್ಷರಿಗೆ ನಮ್ಮಲ್ಲಿ ಪಾಂಡಿತ್ಯ ಪಡೆದಿರುವ ಎಲ್ಲ ಪ್ರೊಫೆಸರ್ಗಳನ್ನು ಮೀರಿಸುವಂತಹ ವ್ಯಕ್ತಿ ಇದ್ದಾರೆ ಎಂದು ಪರಿಚಯ ಪತ್ರದಲ್ಲಿ ಬರೆದು ಕಳಿಸ್ತಾರೆ.
ಸರ್ವಧರ್ಮ ಸಮ್ಮೇಳನ ಪ್ರಾರಂಭವಾಗುವುದಕ್ಕೆ ಎರಡು ದಿನಗಳ ಮುಂಚೆಯೇ ಸ್ವಾಮೀಜಿ ಚಿಕಾಗೋಗೆ ಹಿಂತಿರುಗ್ತಾರೆ. ಆದರೆ ತಾವು ಉಳಿಯಬೇಕಾದ ಗೆಸ್ಟ್ ಹೌಸ್ನ ಅನುಮತಿ ಪತ್ರ ಕಳೆದು ಹೋಗಿಬಿಡುತ್ತೆ. ಅದೇ ಚಿಂತೆಯಲ್ಲಿ ಗುರುಗಳನ್ನು ನೆನೆಯುತ್ತಾ ಆ ರಾತ್ರಿ ಗೂಡ್ಸ್ ಕಂಟೋನ್ಮೆಂಟ್ ಸ್ಥಳದಲ್ಲಿ ತಂಗಿಬಿಡ್ತಾರೆ. ಮಾರನೆಯ ಬೆಳಗ್ಗೆ ಈ ಕಷ್ಟದಿಂದ ಪಾರಾಗಲು ಯಾರಾದರೂ ಸಹಾಯ ನೀಡಬಹುದೆಂದು ಹುಡುಕ್ತಾರೆ. ಆದರೆ ಅಲ್ಲಿ ವರ್ಣಭೇದ ನೀತಿ ಇದ್ದರಿಂದ ಅಷ್ಟು ಸುಲಭವಾಗಿ ಯಾವುದೇ ಸಹಾಯ ದೊರೆಯೋದಿಲ್ಲ. ನಿಷ್ಪ್ರಯೋಜಕ ಅಲೆದಾಟದಿಂದ ಬಳಲಿ ಬೀದಿಯ ಪಕ್ಕದಲ್ಲಿ ತಮ್ಮನ್ನ ದೈವ ಇಚ್ಛೆಗೆ ಒಪ್ಪಿಸಿಕೊಂಡು ಕುಳಿತು ಬಿಡ್ತಾರೆ. ಅದೇ ಸಮಯಕ್ಕೆ ದೈವ ಇಚ್ಛೆ ಎಂಬಂತೆ ಅವರ ಎದುರಿಗೆ ಓರ್ವ ಸಿರಿವಂತ ಮಹಿಳೆ ನಿಂತಿರ್ತಾಳೆ. ಆಕೆ ಅವರಿಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾಳೆ. ಅವರೇ ಜಾರ್ಜ್ ಡಬ್ಲ್ಯೂ ಹೇಲ್ ದಂಪತಿ. ಮುಂದೆ ಅವರ ಮನೆಯೇ ಸ್ವಾಮೀಜಿಯವರು ಅಮೆರಿಕದಲ್ಲಿರುವಾಗಲೆಲ್ಲ ತಂಗುವ ಸ್ಥಳವಾಯಿತು. ಹೇಲ್ ಕುಟುಂಬದವರು ಇವರಿಗೆ ನಿಷ್ಠಾವಂತ ಶಿಷ್ಯರಾದರು. ಸಾವಿರದ ಎಂಟುನೂರ ತೊಂಬತ್ಮೂರರ ಸೆಪ್ಟೆಂಬರ್ ಹನ್ನೊಂದರಿಂದ ಸರ್ವಧರ್ಮ ಸಮ್ಮೇಳನ ಪ್ರಾರಂಭವಾಗತ್ತೆ. ಆ ನೂತನ ಪಾರ್ಲಿಮೆಂಟಿನ ವಿಶಾಲ ಸಭಾಂಗಣದಲ್ಲಿ ಸುಮಾರು ಏಳು ಸಾವಿರ ಜನರು ಉಪಸ್ಥಿತರಾಗಿದ್ದರು. ಬೇರೆ ಬೇರೆ ರಾಷ್ಟ್ರಗಳ ಮೇಧಾವಿ ಪ್ರತಿನಿಧಿಗಳಾಗಿದ್ದರು. ಜಗತ್ತಿನ ಪ್ರತಿಯೊಂದು ಕಡೆಯಿಂದಲೂ ಧರ್ಮದ ಪ್ರತಿನಿಧಿಗಳು ವೇದಿಕೆಯ ಮೇಲೆ ಮಂಡನೆ ಮಾಡ್ತಿದ್ರು. ಉತ್ತಮ ಚಿಂತಕರು ತುಂಬಿರುವ ಅಷ್ಟು ದೊಡ್ಡ ಸಭಾಭವನದಲ್ಲಿ ಸ್ವಾಮಿಗಳು ಎಂದೂ ಉಪನ್ಯಾಸವನ್ನ ನೀಡಿರಲಿಲ್ಲ. ತಮ್ಮ ಸರದಿ ಬಂದಾಗಲೆಲ್ಲ ಕೊನೆಗೆ ಮಾಡುವೆನೆಂದು ಮುಂದೆ ತಳ್ಳಿ ಮೌನವಾಗಿ ಎಲ್ಲವನ್ನೂ ಪ್ರೇಕ್ಷಕನಂತೆ ವೀಕ್ಷಿಸುತ್ತಿದ್ರು. ಕೊನೆಗೂ ಸ್ವಾಮಿಗಳ ಸರದಿ ಬಂದೇ ಬಿಟ್ಟಿತ್ತು. ಇಡೀ ರಾಷ್ಟ್ರ ಭಾರತವೆಂದರೆ ಅಸಡ್ಡೆ ಆಲಸ್ಯದಿಂದ ನೋಡ್ತಿದ್ದ ಪಾಶ್ಚಾತ್ಯರ ಮುಂದೆ ಭವ್ಯ ಭಾರತ ವಿಜೃಂಭಿಸುವ ಕ್ಷಣ ಬಂದೇ ಬಿಟ್ಟಿತ್ತು. ಕಿತ್ತಳೆ ಬಣ್ಣದ ಕಾವಿ ತಲೆಗೆ ಪೇಟ ಧರಿಸಿದ್ದ ಸನ್ಯಾಸಿ ಜ್ಞಾನದ ಅಧಿದೇವತೆ ಸರಸ್ವತಿಯನ್ನ ಮನದಲ್ಲೇ ಧ್ಯಾನಿಸಿ ತನ್ನ ಗುರುಗಳಿಗೆ ಮಾನಸ ಪೂಜೆ ಸಲ್ಲಿಸಿ brothers and sisters of America ಎಂದು ಸಭೆಯನ್ನ ಕುರಿತು ಸಂಬೋಧಿಸಿದ ಕ್ಷಣವೇ ನೆರೆದಿದ್ದ ಏಳು ಸಾವಿರ ಜನರು ಒಮ್ಮೆಲೆ ಎದ್ದು ನಿಂತು ಎರಡು ನಿಮಿಷಗಳ ಕಾಲ ಚಪ್ಪಾಳೆ ಹಾಗೂ ಹರ್ಷದ ಹೊನಲು ಮೊಳಗಿಸಿಬಿಟ್ರು. ಕಿತ್ತಳೆ ಬಣ್ಣದ ನೀಳ ಉಡುಪಿನ ತೇಜೋಮಯ ಮುಖವುಳ್ಳ ಮಹಿಮಾತಿಶಯನ ಕಡು ಸತ್ಯವಾದ ಸರಳ ನುಡಿಗಳ ರುಚಿ ಎಷ್ಟು ಮಹತ್ವದ್ದಾಗಿತ್ತೆಂದರೆ ಸರ್ವಧರ್ಮದ ಸಭೆಯ ಮಹಾನ್ ವ್ಯಕ್ತಿ ಎಂದು ಎಲ್ಲ ಪತ್ರಿಕೆಗಳು ಅಂದು ವಿವೇಕಾನಂದರನ್ನ ವರ್ಣಿಸಿದ್ವು. ಭಿಕ್ಷೆಯ ಪಾತ್ರೆ ಹಿಡಿದಿದ್ದ ಓರ್ವ ಸಾಮಾನ್ಯ ಸನ್ಯಾಸಿ ಕ್ಷಣಾರ್ಧದಲ್ಲಿಯೇ ಶ್ರೇಷ್ಠ ವ್ಯಕ್ತಿಯಾಗಿ ಬಿಟ್ರು. ಸ್ವಾಮಿ ವಿವೇಕಾನಂದರು ತಮ್ಮ ಧರ್ಮ ಬಾನಿನಷ್ಟು ವಿಸ್ತಾರ, ಸಮುದ್ರದಷ್ಟು ಆಳವಾದದು ಎಂದು ಭಾರತದ ಪರಂಪರೆ ಬಗ್ಗೆ ಮಾತನಾಡಿದರು. ಹೀಗೆ ಅವರ ಜ್ಞಾನ ಭಂಡಾರ ವಿದೇಶದ ನಾನಾ ಕಡೆ ಪಸರಿಸಿಬಿಡ್ತು. ಹಲವು ಕಡೆಗಳಲ್ಲಿ ಸ್ವಾಮಿಗಳ ಪ್ರವಚನಕ್ಕಾಗಿ ಜನ ಮುಗಿಬೀಳ್ತಿದ್ರು. ಎಷ್ಟೋ ವಿದೇಶಿ ಸಂಸ್ಥೆಗಳು ಸ್ವಾಮಿಗಳ ಹೆಸರಲ್ಲಿ ಹಣ ಮಾಡುವ ದಾರಿಯನ್ನಾಗಿಸಿ ಮಾಡಿಕೊಂಡ್ರು. ಸ್ವಾಮಿ ವಿವೇಕಾನಂದರ ಆಗಮನದ ಸುದ್ದಿ ಆಗಲೇ ಭಾರತವನ್ನು ತಲುಪಿತ್ತು. ಭಾರತದ ಪ್ರತಿಯೊಂದು ವಲಯದಿಂದಲೂ ವಿವೇಕಾನಂದರನ್ನ ಸ್ವಾಗತಿಸಲು ಜನರು ಸಂಭ್ರಮದಿಂದ ಕಾದುಕೊಳ್ತಿದ್ರು. ಅವರ ಸ್ವಾಗತಕ್ಕಾಗಿ ಪ್ರತಿಯೊಂದು ನಗರಗಳಲ್ಲಿ ಸಮಿತಿಗಳು ರಚಿತವಾದವು. ಸ್ವಾಮಿಗಳು ರಾಮ, ಶಿವ ಮತ್ತು ಕೃಷ್ಣರ ನಾಡನ್ನ ಪುನಃ ಪ್ರತಿಷ್ಠಾಪಿಸುವ ಶಂಖಧ್ವನಿಯನ್ನು ಮೊಳಗಿಸಿದರು.
ಏಳಿ, ಎದ್ದೇಳಿ, ಗುರಿ ಮುಟ್ಟುವ ತನಕ ವಿರಮಿಸದಿರಿ ಎಂಬ ಕರೆಯಿತರು. ಜೀವನಾಧಾರಕ್ಕೆ ಇರಬೇಕಾದ ಶಕ್ತಿ ನಿಮ್ಮಲ್ಲಿ ಎಲ್ಲಿದೆ? ನಿಮ್ಮ ಅಮರವಾದ ಆತ್ಮದಲ್ಲಿಯೇ ಇದೆ, ಎದ್ದೇಳಿ ಎಂದು ಭಾರತೀಯರನ್ನ ಎಚ್ಚರಿಸಿದರು. ಸ್ವಾಮೀಜಿ ಮದ್ರಾಸ್ನಲ್ಲಿ ಐದು ಸಾರ್ವಜನಿಕ ಉಪನ್ಯಾಸಗಳನ್ನು ನೀಡ್ತಾರೆ. ಅವು ಪ್ರತಿಯೊಂದು ಮೂಢನಂಬಿಕೆ ಮತ್ತು ದುರ್ಬಲತೆಯನ್ನು ಹೊರದೂಡಿ ನವ ಭಾರತದ ನಿರ್ಮಾಣ ಮಾಡಬೇಕೆಂದು ಹುರಿದುಂಬಿಸುವ ಕಹಳೆಯ ಕರೆಯಾಗಿತ್ತು. ಸಮಗ್ರ ವಿಶ್ವದ ಆಧ್ಯಾತ್ಮಿಕ ಏಕತೆಯನ್ನು ಬೋಧಿಸುವುದು ನಮ್ಮ ಧರ್ಮ. ಈ ಧರ್ಮವೇ ನಮ್ಮ ರಾಷ್ಟ್ರ ಜೀವನ ಸಂಗೀತದ ಮುಖ್ಯ ಭಾವ. ಅದು ಬಲಿಷ್ಠವಾಗಿದ್ದರೆ ಉಳಿದಿದ್ದೆಲ್ಲವೂ ತನಗೆ ತಾನೇ ಸರಿ ಹೋಗುತ್ತೆ ಎಂದು ಒತ್ತಿ ಹೇಳಿದರು. ನಾನಾ ವಿಚಾರದಿಂದ ಅಥವಾ ನುಡಿಯಿಂದ ಅಥವಾ ನಡೆಯಿಂದ ಏನನ್ನಾದರೂ ಸಾಧಿಸಿದ್ದೇ ಆದರೆ, ನಾನು ನುಡಿದ ಮಾತಿನಿಂದ ಜಗತ್ತಿನಲ್ಲಿ ಯಾರಿಗಾದರೂ ಸಹಾಯವಾಗಿದ್ದರೆ ಅದೆಲ್ಲವೂ ನನ್ನ ಗುರುಗಳ ಕೃಪೆಯಿಂದಲೇ ಆಗಿದ್ದು. ಈ ರಾಷ್ಟ್ರ ಉದ್ಧಾರವಾಗಬೇಕಾದರೆ ಅದೂ ಸಹ ನನ್ನ ಗುರುಗಳ ನಾಮಬಲದಿಂದಲೇ, ನನ್ನಿಂದ ಆಗಿದ್ದಲ್ಲ ಎಂದು ಗುರುಗಳಿಗೆ ವಿಶೇಷ ಕೃತಜ್ಞತೆ ಸಲ್ಲಿಸಿದರು. ಸಾವಿರದ ಎಂಟುನೂರ ತೊಂಬತ್ತೇಳರ ಮೇ ತಿಂಗಳಲ್ಲಿ ರಾಮಕೃಷ್ಣ ಮಿಷನ್ ಹುಟ್ಟು ಹಾಕಿದರು. ಅಮರನಾಥಕ್ಕೆ ಕಾಲ್ನಡಿಗೆಯಲ್ಲೇ ಹೋಗಿ ಬರ್ತಾರೆ. ಅಮರನಾಥ ಗುಹೆಯನ್ನ ಹೊಕ್ಕ ಸ್ವಾಮೀಜಿಯ ಇಡೀ ದೇಹವೇ ದೈವಿ ಭಾವನೆಯಿಂದ ಕಂಪಿಸ್ತಿತ್ತು. ಅತೀಂದ್ರಿಯ ಶಕ್ತಿಯ ಅನುಭವವಾಯಿತು. ಶಿವನೇ ಮುಂದೆ ಆವಿರ್ಭವಿಸಿಬಿಟ್ಟ ಎಂದಷ್ಟೇ ಹೇಳ್ತಾರೆ. ಶ್ರೀನಗರದಿಂದ ಕೆಲವು ಮೈಲಿಗಳ ಆಚೆ ಮಾತೃದೇವತೆಯಾದ ಕ್ಷೀರ್ ಭವಾನಿಯ ದೇವಸ್ಥಾನಕ್ಕೆ ಒಬ್ಬರೇ ಹೋಗ್ತಾರೆ. ಅದರ ಅನುಭವ ಹೇಗಿತ್ತು ಅನ್ನೋದನ್ನು ಅವರ ಕವನದಿಂದಲೇ ಹೀಗೆ ಉಲ್ಲೇಖಿಸ್ತಾರೆ. ನಮ್ಮ ಗುರುಗಳ ಆಶೀರ್ವಾದದಂತೆ ಪ್ರತಿಯೊಂದು ನಿಜವಾಯಿತು, ಪ್ರತಿಯೊಂದು ಪದವೂ ನಿಜವಾಯಿತು. ಅದನ್ನ ನಾನು ಸಾಧಿಸಿ ತೋರಿಸಿದ್ದೇನೆ, ಮೃತ್ಯುವಿನ ಆಕಾರವನ್ನ ನಾನು ಅಲಂಘಿಸಿದ್ದೇನೆ ಎಂದು. ಸ್ವಾಮೀಜಿಯವರು ಅನೇಕ ಕಾಯಿಲೆಗಳಿಂದ ನರಳುತ್ತಿದ್ದರಲ್ಲದೆ ಬಹಳ ನಿಶಕ್ತರಾಗಿದ್ದರು. ಆದರೂ ಅವುಗಳನ್ನು ಕಡೆಗಾಣಿಸಿ ಅನೇಕ ಕಾರ್ಯಗಳಲ್ಲಿ ತೊಡಗಿದರು. ಸನ್ಯಾಸಿಗಳನ್ನು, ಬ್ರಹ್ಮಚಾರಿಗಳನ್ನು ಆಧ್ಯಾತ್ಮಿಕ ಜೀವನ ಮತ್ತು ಸೇವಾ ಪ್ರವೃತ್ತಿಯೆಡೆಗೆ ಆಕರ್ಷಿತರಾಗುವಂತೆ ಸತತವಾಗಿ ಪ್ರೇರೇಪಿಸಿದರು. ಆತ್ಮನೋ ಮೋಕ್ಷಾರ್ಥ ಜಗತ್ ಹಿತಾಯಚ ಎಂದು ಕರೆ ನೀಡ್ತಾರೆ. ಈ ವೇಳೆಗಾಗಲೇ ಸ್ವಾಮೀಜಿಯವರ ಆರೋಗ್ಯ ಹದಗೆಟ್ಟಿತ್ತು. ಆದರೂ ಭಾರತದ ಮೂಲೆ ಮೂಲೆಗೂ ಲೆಕ್ಕವಿಲ್ಲದಷ್ಟು ವಿದೇಶ ಪ್ರವಾಸ ಮಾಡಿ ಪ್ರವಚನ ನೀಡ್ತಾರೆ. ತಮ್ಮ ಅಂತ್ಯಕಾಲ ಸಮೀಪಿಸುತ್ತಿರುವುದು ಸ್ವಾಮೀಜಿಯವರಿಗೆ ದಿನೇ ದಿನೇ ಸ್ಪಷ್ಟವಾಗುತ್ತಾ ಬಂದಿತ್ತು. ಪ್ರಶಾಂತವಾದ ಬಂದಿರಿನ ಸಮೀಪ ನನ್ನ ಹಡಗು ಸಾಗುತ್ತಿದೆ, ಅಲ್ಲಿಂದ ಅದನ್ನು ಮುಂದೆ ತಳ್ಳಲು ಸಾಧ್ಯವಾಗದ ರೀತಿಯಲ್ಲಿದೆ ಎಂದು ಎಂದು ಸ್ವಾಮೀಜಿ ತಮ್ಮ ಶಿಷ್ಯರಿಗೆ ಪತ್ರ ಬರೀತಾರೆ. ತಮ್ಮ ಅನಾರೋಗ್ಯದ ಪರಿಸ್ಥಿತಿಯಲ್ಲೂ ಹಿಮಾಲಯದ ಕಾಡಿನಲ್ಲಿ ಸರೋವರದ ದಂಡೆಯಲ್ಲಿ ಸಂತೋಷದಿಂದ ಅಡ್ಡಾಡ್ತಾರೆ. ನಂತರದ ದಿನಗಳಲ್ಲಿ ಅವರ ಹೆಸರಿನಲ್ಲಿದ್ದ ಆಸ್ತಿಪಾಸ್ತಿಗಳನ್ನೆಲ್ಲವನ್ನೂ ಮಠಗಳಿಗೆ ಕಾನೂನಾತ್ಮಕವಾಗಿ ಬರೆದು ಬಿಡ್ತಾರೆ. ಆ ವೇಳೆಗೆ ತಮ್ಮ ಕೊನೆ ದಿನಗಳು ಸಮೀಪಿಸುತ್ತಿರುವುದು ಖಾತ್ರಿಯಾಗಿತ್ತು. ತಮ್ಮ ಶಿಷ್ಯನನ್ನು ಕರೆದು ಹೀಗೆ ಹೇಳ್ತಾರೆ, ವಿಶಾಲವಾದ ಮರದ ನೆರಳಿನಲ್ಲಿ ಸಣ್ಣ ಗಿಡಗಳು ಬೆಳೆಯಲಾರವು ಎಂದು ಒಂದು ಖಾಲಿ ಕಾಗದದಲ್ಲಿ ಏನನ್ನೋ ಬರೆದು ಶಿಷ್ಯನಿಗೆ ನಾನಿಲ್ಲದಾಗ ತೆರೆದು ಓದುವಂತೆ ಹೇಳ್ತಾರೆ. ಅಂದು ಜುಲೈ ನಾಲ್ಕು ಸಾವಿರದ ಒಂಬೈನೂರ ಎರಡು ಬೆಳಗ್ಗೆ ಎಂಟರಿಂದ ಹನ್ನೊಂದು ಗಂಟೆವರೆಗೆ ಮರೀನಾ ಬೀಚ್ನಲ್ಲಿರುವ ಆಶ್ರಮದಲ್ಲಿ ಎಂದಿಗಿಂತಲೂ ವಿಶೇಷವಾಗಿ ಧ್ಯಾನಸ್ಥರಾಗ್ತಾರೆ.
ನಂತರ ಮಧ್ಯಾಹ್ನ ಶಿಷ್ಯ ಸ್ವಾಮೀಜಿ ಪ್ರೇಮಾನಂದರೊಂದಿಗೆ ವಿಹರಿಸುತ್ತಿರುವಾಗ ಅವರಿಗೆ ವೇದಾಂತದ ಶಾಲೆಯನ್ನ ಪ್ರಾರಂಭಿಸಬೇಕೆಂಬ ಮುಂದಿನ ಯೋಜನೆಯನ್ನ ತಿಳಿಸ್ತಾರೆ. ಅದೇ ದಿನ ಸಂಜೆ ಮತ್ತೆ ಒಂದು ಗಂಟೆ ಕಾಲ ಧ್ಯಾನಸ್ಥರಾಗಿಯೇ ತಮ್ಮ ಕೊಠಡಿಯಲ್ಲಿ ಕಳೀತಾರೆ. ನಂತರ ತಮ್ಮ ಶಿಷ್ಯ ವೃಂದವನ್ನು ಕರೆದು ಮುಂದಿನ ಯೋಜನೆಗಳ ಬಗ್ಗೆ ಚರ್ಚೆ ಮಾಡ್ತಾರೆ. ಶಿಷ್ಯರ ಜವಾಬ್ದಾರಿ ಹಾಗೂ ನಿಭಾಯಿಸುವ ಹೊಣೆಯನ್ನು ವಹಿಸ್ತಾರೆ. ಹಾಗೆ ಮಾತನಾಡುತ್ತಾ, ಸರಿ, ನನ್ನ ಸಮಯ ಬಂದಿದೆ ಎಂದು ಒಂದು ಮಾತನ್ನ ಗಟ್ಟಿಯಾಗಿ ತೀಕ್ಷ್ಣವಾಗಿ ಹೇಳ್ತಾರೆ. ಹರಿದ ಬಟ್ಟೆಯನ್ನ ಎಸೆಯುವಂತೆ ಈ ದೇಹವನ್ನ ತ್ಯಜಿಸಿ ನಿರ್ಗಮಿಸಿ ಬಿಡುವೆ, ಆದರೆ ನನ್ನ ಅಂತರಾಳದ ಕೆಲಸವನ್ನು ನಿಲ್ಲಿಸೋದಿಲ್ಲ. ನಾನು ಎಲ್ಲೆಡೆಯೂ ಜನರನ್ನ ಪ್ರೇರೇಪಿಸ್ತೇನೆ. ಎಲ್ಲಿಯ ತನಕ ಅವರಿಗೆ ತಾವುಗಳು ದೇವರಿಂದ ಅಭಿನ್ನರೆಂದು ಅರಿವಾಗುವುದೋ ಅಲ್ಲಿಯವರೆಗೂ ನಾನು ಜನಮಾನಸದಲ್ಲಿ ಜೀವಿಸ್ತೇನೆ ಎಂದು ಹೇಳಿದವರೇ ಕಣ್ಣು ಮುಚ್ಚಿ ಒಂದೆರಡು ನಿಮಿಷ ದೀರ್ಘವಾದ ಉಸಿರನ್ನ ತೆಗೆದುಕೊಳ್ತಾರೆ. ಅಷ್ಟೇ, ಆ ತೇಜೋಮಯ ಆತ್ಮವು ಸ್ವಾಮಿಗಳ ಬ್ರಹ್ಮರಂಧ್ರ ಸಹಸ್ರಾರವನ್ನು ಸೀಳಿಕೊಂಡು ಬ್ರಹ್ಮಾಂಡದಲ್ಲಿ ಲೀನವಾಗಿ ಬಿಡ್ತು. ಆ ವೇಳೆ ನೆರೆದಿದ್ದ ಶಿಷ್ಯರಲ್ಲಿ ಕಣ್ಣೀರು ಅನುರಣಿಸಿ ಬಿಡ್ತು. ಆಕ್ರಂದನ ಮುಗಿಲು ಮುಟ್ಟಿಬಿಡ್ತು. ಆದರೆ ಆ ನೆಚ್ಚಿನ ಶಿಷ್ಯನಿಗೆ ಆ ಮಾತು ನೆನಪಾಗತ್ತೆ. ನಾನಿಲ್ಲದಾಗ ಇದನ್ನ ತೆರೆದು ನೋಡು ಎಂದು ಸ್ವಾಮಿಗಳು ನೀಡಿದ ಆ ಕೊನೆ ಪತ್ರವನ್ನೊಮ್ಮೆ ನೋಡ್ತಾರೆ. ಆ ಭಗವಂತ, ಆ ದೇವರ ಪುತ್ರ ವಿಶ್ವಾಮಿತ್ರರ ಪುನರ್ಜನ್ಮವಾಗಿ ತಳೆದಿದ್ದ ಸ್ವಾಮಿಗಳು ತಮ್ಮ ದೇಹತ್ಯಾಗದ ದಿನವನ್ನು, ಸಮಯವನ್ನು, ಕ್ಷಣವನ್ನು ಮೊದಲೇ ನಿರ್ಧರಿಸಿಬಿಟ್ಟಿದ್ರು. ತಮ್ಮ ಪ್ರತಿಯೊಂದು ಪ್ರವಚನಗಳಲ್ಲೂ ಶಿಷ್ಯರಿಗೆ, ವಿದ್ಯಾರ್ಥಿಗಳಿಗೆ ಹೀಗೆ ಹೇಳ್ತಿದ್ರು: ನಲವತ್ತು ವರ್ಷಗಳ ಮೇಲೆ ನಾನಿದ್ದು ಏನು ಮಾಡಲಿ? ನನ್ನ ಗುರುವಾಣಿ ಮುಗಿದಿದೆ. ನನ್ನ ಕೆಲಸವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದ ಆತ್ಮತೃಪ್ತಿ ಇದೆ. ಇಲ್ಲಿದ್ದು ನಾನು ಏನು ಮಾಡಲಿ? ಮುಂದೆ ನನ್ನ ಸನಾತನ ಧರ್ಮ ವಿಜೃಂಭಿಸುತ್ತೆ ಎನ್ನುತ್ತಿದ್ದರಂತೆ ಆ ಮಹಾತ್ಮ. ಇವಿಷ್ಟು ಸ್ವಾಮಿ ವಿವೇಕಾನಂದರ ಬಗ್ಗೆ ನನ್ನ ಅಲ್ಪ ಜ್ಞಾನದ ಮಾಹಿತಿಯಷ್ಟೇ. ಟೇಕ್ ಕೇರ್, ನಮಸ್ಕಾರ. ಜೈ ಸನಾತನ, ಜೈ ಭಾರತಾಂಬೆ.